ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮಗೆ?
ಸಿನಿಮಾನೇ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ.
ಮತ್ತೆ ಕೋಮಲ ಪರ್ಫಾರ್ಮೆನ್ಸ್?
ಅವರಂತೂ ಎಕ್ಸಲೆಂಟ್ ಆಗಿತ್ತು. ತನಿಷ್ ಅವ್ರದಂತೂ ಸೂಪರ್ ಆಗಿದೆ. ಇನ್ನು ನೋಡ್ಬೇಕು ಅನ್ನಿಸ್ತಿದೆ. ಮತ್ತೆ ಇನ್ನೊಂದ್ಸತಿ ಬಂದು ನಾನು ನೋಡ್ತೀನಿ. ಎಲ್ಲರೂ ನೀವು ನೋಡಿ ಸಪೋರ್ಟ್ ಮಾಡಿ. ತುಂಬಾ ಖುಷಿ ಆಯ್ತು. ಓಕೆ.
ಫಿಲಮ್ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಬಂದಿದೆ. ತನಿಷಾ ಮೇಡಮು, ಕಿರಣ್ ಸರ್ ಮತ್ತೆ ಹರಿ ಸರ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಕತೆ ಮಾಡಿದ್ದಾರೆ. ಮತ್ತೆ ನಾಗರಾಜ್ ಸರ್ DOP ಅವರು ತುಂಬಾ ಎಕ್ಸಲೆಂಟ್ ಆಗಿ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ ಅಂತೂ ಸಖತ್ತಾಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕು, ಕನ್ನಡ ಸಿನಿಮಾನ ಬೆಳೆಸ್ಬೇಕು. Thank you.
ಏನೆಲ್ಲ ಇಷ್ಟ ಆಯ್ತು ಮೇಡಮ್?
ನನಗೆ ಕೋಮಲ್ ಸರ್ ಆಕ್ಟಿಂಗ್ ಅಂತೂ ಸಖತ್ ಇಷ್ಟ ಆಯ್ತು. ಯಾಕಂದ್ರೆ ಲಾಸ್ಟ್ ಅಲ್ಲಂತೂ ಅಲ್ಟಿಮೇಟ್ ಆಗಿದೆ. ಈ ತರ ತೋರ್ಸಿಲ್ಲ ನಾವು ಕೋಮಲ್ ಸರ್ನ ಯಾವತ್ತೂ ಈ ತರ ಸೀನಲ್ಲಿ ನಾವು ನೋಡಿಲ್ಲ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. Thank you.
ನೀವು ಈ ತರ ಬ್ಲಾಕ್ ಮ್ಯಾಜಿಕ್ ನಂಬ್ತೀರಾ ಅಂತ?
ನಾನ್ ನಂಬಲ್ಲ ಸರ್, ನಂಬಲ್ಲ. ಬಟ್ ಆಗಿನ ಕಾಲದಿಂದ ನಂಬ್ಕೊ ಬಂದಿದ್ದಾರೆ. ಬಟ್ ನಾವು ನಂಬಲೇಬೇಕಾಗತ್ತೆ. ನಮ್ ಸಂಸ್ಕೃತಿನ ನಂಬಿ ಅದು ಪ್ರೋತ್ಸಾಹ ಮಾಡ್ಲೇಬೇಕಾಗತ್ತೆ. Thank you.
ಇಲ್ಲ, ಎಲ್ಲದಕ್ಕೂ ಹೇಳಿದ್ದೀನಿ.
ಇಲ್ಲ, ಹೇಳಿದ್ ಬೇರೆ.
ಮಾಡಿದ್ದಾರೆ ಎಲ್ಲರೂ. ಅಲ್ಲಿರೋ ಪ್ರತಿಯೊಂದು ಆರ್ಟಿಸ್ಟು ಅಷ್ಟೇ, ಡೈರೆಕ್ಟ್ರು ಅಷ್ಟೇ. ಡೈರೆಕ್ಟ್ರಿಗೆ ಸಪೋರ್ಟ್ ಮಾಡಿದ್ದು RK ಸಾರು, ಕೋಮಲ್ ಸಾರು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತನಿಷಾ ಮೇಡಮ್ ಎಸ್ಪೆಷಲಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. Thank you.
Sir, ನನಗೆ ಕೋಮಲ್ ಸರು ಮಗು ಬಗ್ಗೆ ಇದನ್ನ ಮಾಡಿದಾಗ, ಮ್ಯಾಮು ಮತ್ತು ಅವರು ವೈಫ್ ಜೊತೆ ಮಾತಾಡಿದಾಗ ನಂಗೆ ಅದು ಎಲ್ಲೋ ಎಮೋಷನ್ನು ನನಗೆ ಟಚ್ ಆಯಿತು. ಹೇಳ್ಬೇಕಂದ್ರೆ ಎಲ್ಲ ಮೂವಿ ಸೂಪರ್ ಆಗಿದೆ. ಕಾಮಿಡಿ ಇದೆ ಮತ್ತು ಫೀಲಿಂಗ್ ಇದೆ ಎಲ್ಲ. ಪ್ರತಿ ಆಲ್ಮೋಸ್ಟು ತುಂಬ ಎಲ್ಲ ಆರ್ಟಿಸ್ಟ್ ಅವರು ಇವರು ಅಂತ ನಾನು ಇದನ್ನು ಮಾಡಲ್ಲ, ಎಲ್ರೂ ತುಂಬ ಎಫೆಕ್ಟ್ ಹಾಕಿದ್ದಾರೆ. ಈ ಮೂವಿ ತುಂಬ ಚೆನ್ನಾಗಿ ಓಡಲಿ, ಎಲ್ಲ ಫ್ಯಾಮ್ಲಿಯವ್ರು ಬಂದುಬಿಟ್ಟು ನೋಡಿ ಪ್ರೋತ್ಸಾಹಿಸಿ ಅಂತ ನಾನು ಹೇಳ್ತಾ ಇದ್ದೀನಿ.
ಭಯ ಇಲ್ಲ ಹಂಗಾರೆ?
ಸೊ
ಭಯ?
ಭಯ ಅಂತ ಏನಿಲ್ಲ, ಭಯನೂ ಇದೆ, ಅದರಲ್ಲಿ ಮಿಕ್ಸಿಂಗ್ ಇದೆ, ಭಯ ಇದೆ, ಫೀಲಿಂಗ್ಸ್ ಇದೆ, ಮತ್ತು ಕಾಮಿಡಿ ಇದೆ, ಆಲ್ಮೋಸ್ಟ್ ಎಲ್ಲ ಇದೆ. ನಾವು ಹೆಂಗೆ ತಗೊಂತೀವೋ ಹಂಗಿದೆ. ತುಂಬ ಸೂಪರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬಂದುಬಿಟ್ಟು ನೋಡಿ ಇದು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸಾರಿ, ನಮಸ್ತೆ. ತುಂಬ ಚೆನ್ನಾಗಿ ಮೂಡ್ಬಂದಿದೆ ಕೋಣ ಅನ್ನೋ ಒಂದು ಚಲನಚಿತ್ರ. ಕೋಮಲ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕಾಮಿಡಿ ಮೂವಿ ಅನ್ನೋದಕ್ಕಿಂತ ಲೈಕ್ ಥ್ರಿಲ್ಲಿಂಗ್, ಎಮೋಷ್ನಲ್ ಮತ್ತು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥ ಒಂದು ಚಲನಚಿತ್ರ. ನನ್ನ ತಂಗಿ ತನಿಷಾ ಕುಪ್ಪಂಡ ಪ್ರೊಡಕ್ಟ್ ಮಾಡಿರುವ ಇದೊಂದು ಮೂವಿ ನನಗೆ ತುಂಬ ಒಂದು ಹೆಮ್ಮೆ ತಂದುಕೊಟ್ಟಿದೆ. ಸೊ ಇಡೀ ಕರ್ನಾಟಕ ಜನತೆಗೆ ಒಂದು ಖುಷಿ ಕೊಡುವಂಥ ಮೂವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ವಿನಯ್ ಗೌಡ, ನಮ್ರತಾ ಗೌಡ, ಕೀರ್ತಿ sir, Komal sir super acting. ಎಲ್ಲರೂ ಬಂದು ನೋಡಿ ಪ್ರೋತ್ಸಾಹಿಸಿ. Thank you so much.
ಮೂವಿ ತುಂಬಾ ಚೆನ್ನಾಗಿದೆ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಏನ್ ಹೇಳಿ?
ಏನೆಲ್ಲ ಇಷ್ಟ ಆಯ್ತು?
ಥ್ರಿಲ್ಲಿಂಗ್ ಇದೆ, ಕಾಮಿಡಿ ಇದೆ, ಆಮೇಲೆ ಏನು ರಿಲೇಟೆಡ್ ಟು ಸಮ್ ಇದು ಕಸ್ಟಮ್ಸ್ ಬಗ್ಗೆ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ.
ನೀವು ನಂಬ್ತೀರಾ ಮೇಡಮ್ ಈ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ?
ತುಂಬಾ ಚೆನ್ನಾಗಿದೆ. ಏನ್ ಹೇಳಿ?
ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಎಲ್ಲ ನೀವು ನಂಬ್ತೀರಾ?
ನಾನು ಆ್ಯಕ್ಚುಲಿ ನಂಬಲ್ಲ. Thank you, thank you. ತುಂಬಾ ಚೆನ್ನಾಗಿದೆ ಮೂವಿ, ಬಂದು ನೋಡಿ, ಥಿಯೇಟರ್ಲಿ ಬಂದು ನೋಡಿ, ತುಂಬಾ ಚೆನ್ನಾಗಿದೆ.
ಹೇಗನ್ನಿಸ್ತು ಸಿನಿಮಾ? ಹೇಗನ್ನಿಸ್ತು ಸಿನಿಮಾ?
ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲ ನೋಡಿ ಸಪೋರ್ಟ್ ಮಾಡಿ.
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ನಾನೇ ಸಿನಿಮಾಟೋಗ್ರಫರ್, ಸೊ ಎಲ್ಲ ನೋಡಿ ಸಪೋರ್ಟ್.
ಚೆನ್ನಾಗಿದೆ ಅಮ್ಮ, ಚೆನ್ನಾಗಿದೆ ಫಿಲಮ್. ಕೋಮಲ್ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್.
ನಿಮ್ಗೆ ಏನೆಲ್ಲ ಇಷ್ಟ ಆಯ್ತು ಸಿನಿಮಾ?
ಹಾಂ,
ಏನೆಲ್ಲ ಇಷ್ಟ ಆಯ್ತು ನಿಮಗೆ?
ಇನ್ನು ಫಿಲಮ್ ಒಂಥರ ಮೂಢನಂಬಿಕೆ, ಚೆನ್ನಾಗಿದೆ.
ಮೇಡಮ್, ಹೇಗೆ ಅನಿಸ್ತು?
ಪ್ಯಾಕೇಜ್ ಸಿನಿಮಾ ಅಂತ, ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳ್ಬೋದು. ಒಳ್ಳೆ ಕಾಮಿಡಿ, ಒಳ್ಳೆ ಹಾರರ್, ಒಳ್ಳೆ ಥ್ರಿಲ್ಲಿಂಗು, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಬಂದು ಮಿಸ್ ಮಾಡ್ಕೊಂಬಂದು ಥಿಯೇಟ್ರ್ ನೋಡಿ. Thank you.
Sir, ನಿಮಗೆ ಹೇಗೆ ಅನ್ನಿಸ್ತು ಸರ್? ಏನು ಅನ್ನಿಸ್ತು ಸಿನಿಮಾ? ಸೂಪರ್ ಇದೆ ಸರ್. ಬಿಡಿ ಬಿಡಿ ಬಿಡಿ, ಮೂವ್. ಎಲ್ಲೋ.